Hello, welcome to Ani Amma Aduge. ಇವತ್ತು ನಾವು ಸ್ಪೆಷಲ್ ಡಿಶ್ ಏನು ತಂದಿದ್ದೀವಿ ಅಂದರೆ ಇಡ್ಲಿ ಜೊತೆ ವೆಜಿಟೇಬಲ್ ಸಾಗು. ನೀವು ಎಲ್ಲೂ ಟ್ರೈ ಮಾಡಿರಲ್ಲ, ಇದನ್ನು ಮನೇಲಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಟ್ರಸ್ಟ್ ಮೀ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಇರುತ್ತೆ. ಎಲ್ಲ ವೆಜಿಟೇಬಲ್ಸು ಹಾಕಿಬಿಟ್ಟು ಒಂದೊಳ್ಳೆ ಗ್ರೇವಿ ಟೈಪು ಇಡ್ಲಿ ಜೊತೆ ತಿಂದು ನೋಡಿ. ಆಮೇಲೆ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಮೊದಲಿಗೆ ಏನೇನು ತೊಗೋಬೇಕು ಅಂತ ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ಲ, ಸೊ ಇದಿಷ್ಟು ತೊಗೊಬಿಡಿ. Tomato, carrot, beans, onion, potato, long brinjal, ಬಿಳೆ ಬದನೆಕಾಯಿ ಅಂತ ಹೇಳ್ತಾರೆ. ಮತ್ತು ಇದಿಷ್ಟನ್ನು ರುಬ್ಬಕ್ಕೆ ತೊಗೊಳ್ಳಿ. ಇದೆಲ್ಲವನ್ನು ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ ತೊಗೊಳ್ಳಿ, ಅದಕ್ಕೊಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದು ಕಾದ ನಂತರ ಸಾಸಿವೆ ಹಾಕ್ಕೊಳ್ಳಿ ಒಂದು 2 ಸ್ಪೂನು. ಸೊ ಇವಾಗ ನಾವು ಎಣ್ಣೆ ಕಾದ ಮೇಲೆ ಸ್ವಲ್ಪ ಕರಿ ಲೀವ್ಸ್ ಹಾಕ್ಕೊಂಡಿದ್ದೀವಿ ಮತ್ತು ಅನಿಯನ್ಸ್ ಹಾಕ್ಕೊಂಡಿದ್ದೀವಿ. ಅದನ್ನು ಎಣ್ಣೆಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇವಾಗ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಂಡು ಹುರ್ಕೋತೀವಿ ಸ್ವಲ್ಪ ಹೊತ್ತು. ಆ ನಂತರ ನಾವಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀವಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಉದ್ದದ್ದು ಬದನೆಕಾಯಿ ಅಂತ ಹೇಳ್ತೀವಲ್ಲ, ಬಿಳೆ ಬದನೆಕಾಯಿ, ಸೊ ಅದನ್ನು ಹೆಚ್ಚಿಟ್ಕೊಂಡಿರೋದು. ಅದಷ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಕೈ ಆಡಿಸಿ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಆನಂತರ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀವಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ರುಬ್ಬಿದ್ದೀವಿ ಅಲ್ವಾ ತರಿ ತರಿಯಾಗಿ, ಸೊ ಆ ಪೇಸ್ಟ್ನ ಹಾಕೋತಾ ಇದ್ದೀವಿ. ಹಾಕಿ ಕಲಿಸ್ಕೊಳ್ಳಿ ಚೆನ್ನಾಗಿ. ನಾವಿಲ್ಲಿ ಒಂದು ಅರ್ಧ ಲೀಟರ್ ನೀರು ಹಾಕೋತಾ ಇದ್ದೀವಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀವಿ. ಅದಾದ ನಂತರ ಕಲಿಸ್ಕೊಳ್ಳಿ ಚೆನ್ನಾಗಿ. ಆ ನಂತರ ಕುಕ್ಕರ್ ಮುಚ್ಚಿ ಒಂದು 2 ವಿಸಿಲ್ ತೊಗೊಳ್ಳಿ. ಇವಾಗ ನಾನು ಇಡ್ಲಿ ಬ್ಯಾಟರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್. 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 1/4 ಕಪ್ಪು ಉದ್ದಿನಬೇಳೆ ತೊಗೊಳ್ಳಿ, 1/4 ಕಪ್ ಅವಲಕ್ಕಿ ತೊಗೊಳ್ಳಿ, 1/4 ಕಪ್ಪು ಸಬ್ಬಕ್ಕಿ ತೊಗೊಳ್ಳಿ. ಸೊ ಇದಿಷ್ಟನ್ನು ನೆನೆಸಿಟ್ಕೊಳ್ಳಿ. ಆದರೆ ಹಿಂದಿನ ದಿನವೇ ನೆನೆಸಿಟ್ಕೊಳ್ಳಿ, 6 to 7 8 hours okay. So ಇವಾಗ ಎಲ್ಲ ರುಬ್ಬಿದಾದಮೇಲೆ ಉಪ್ಪು ಮತ್ತು ಸೋಡಾ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ಳಿ. ನಾವಿಲ್ಲಿ ತಟ್ಟೆ ಇಡ್ಲಿ ಮಾಡ್ಕೋತಾ ಇದ್ದೀವಿ. ನೋಡಿ, ಸಾಗು ಸೂಪರಾಗಿ ರೆಡಿ ಇದೆ. ಇವಾಗ ಇಡ್ಲಿನೂ ರೆಡಿ ಇದೆ. ಇವೆರಡನ್ನೂ ಪ್ಲೇಟ್ಗೆ ಹಾಕ್ಕೊಂಡು ಸವಿತಾ ಇದ್ದರೆ ವಾವ್, ಅದ್ಭುತವಾಗಿದೆ. ನೀವು ನಿಜವಾಗ್ಲೂ ಟ್ರೈ ಮಾಡಲೇಬೇಕು. ಕಮೆಂಟಲ್ಲಿ ಹೇಳಿ ಹೇಗಿರುತ್ತೆ ಅಂತ. ನಾವಿಲ್ಲಿ ಚಟ್ನಿ ಮತ್ತು ಬೆಲ್ಲದ್ದು ಚಟ್ನಿನೂ ಮಾಡ್ಕೊಂಡಿದ್ದೀವಿ. ಈ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋ ಅಲ್ಲಿ ತೋರಿಸ್ತೀನಿ. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Take care, bye.